ಹಲೋ, ಇವತ್ತೇನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ದೇವ್ರ ದರ್ಶನ ಆಗ್ಬೇಕಾದ್ರೂ ಸೊ ಅದಕ್ಕೆ ದೇವರು ನಮ್ಮನ್ನ ಅಲ್ಲಿಗೆ ಕರ್ಸ್ಕೋಬೇಕು ಅಂತ ಹೇಳ್ತಾರೆ. ಸೊ ನಾವು ಅನ್ಕೊಂಡಿದ್ದೇ ಬೇರೆ ಕಡೆ ಹೋಗ್ಬೇಕು ಅಂತ. ಸೊ ನಾವು ಹೋಗ್ತಿರೋದೇ ಇವಾಗ ಬೇರೆ ಕಡೆ, ಬೇರೆ ದೇವಸ್ಥಾನಕ್ಕಂತೂ ಹೋಗ್ತಿದ್ದೀವಿ. ಸೊ ಈ ಒಂದು ಹೋಗೋ ಅಂತ ಮಧ್ಯದಲ್ಲಿ ಈ ಟ್ರಾಫಿಕ್ ಇರುತ್ತೆ ಬೆಂಗಳೂರು ಕಡೆ ಹೊರಟಾಗ, ಸಿಟಿ ಕಡೆ. ಸೊ ಟ್ರಾಫಿಕ್ ಇರುತ್ತೆ. ಆ ಟ್ರಾಫಿಕಲ್ಲಿ ಸ್ವಲ್ಪ ಬೇಜಾರಾದಾಗ ನಮ್ಮ ಮಕ್ಕಳು ಮಾಡಿರುವಂಥ ಕೆಲವೊಂದೊಂದು ವಿಡಿಯೋಸ್ ಅದು ಇದು ನೋಡಿಕೊಂಡು ಸ್ವಲ್ಪ ಆ ಒಂದು ಮೈಂಡ್ ರಿಲೀಫ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ, ತುಂಬ ಟ್ರಾಫಿಕ್ ಇರುತ್ತೆ ಸಿಗ್ನಲ್ಸ್ಗಳಲ್ಲಿ. ಸೊ ಅಲ್ಲೆಲ್ಲ ಸ್ಟಾಪ್ ಮಾಡಿ ತಿರ್ಗಿ ಮತ್ತೆ ನಾವು ತಿಂಡಿ ತಿಂದಿರಲಿಲ್ಲ. ಇದು ಬಂದು ನಮ್ಮ ಮನೆಯವರ ಫೇವ್ರೆಟ್ ಸ್ಪಾಟ್ ಇದು. ಇಲ್ಲಿ ಯಾವಾಗಲೂ ಈ ರೋಡ್ ಕಡೆ ಬ ಬಂದರೆ ಕತ್ರಿಗುಪ್ಪೆ ಸೈಡು ಹೋಗೋ ಟೈಮಲ್ಲಿ ಅವ್ರು ಈ ತಾಜಾ ತಿಂಡಿ ಇಲ್ಲಿ ಬಂದು ಫಸ್ಟು ಅದನ್ನು ತಿಂಡಿ ತಿನ್ನಿಸಿ, ಅಥವಾ ನಮ್ಮ ನಮಗೋಸ್ಕರ ಇನ್ ಇನ್ ಕೇಸ್ ಏನಾದರೂ ಬಾಕ್ಸ್ ಏನಾದರೂ ಇತ್ತಂದರೆ ನಮಗೂ ಪಾರ್ಸಲ್ ಕೂಡ ತೊಗೊಬರ್ತಾರೆ. ಸೊ ಅವ್ರಿಗೆ ಇಲ್ಲಿ ಇಷ್ಟ ತಿಂಡಿ ಅಂತಲೇ ಚೆನ್ನಾಗಿರುತ್ತೆ ತಿಂಡಿ, ತುಂಬ ಕಡಿಮೆ ರೇಟಲ್ಲಿ ಕೂಡ ಸಿಗುತ್ತೆ, ಚೆನ್ನಾಗಿರುತ್ತೆ. ದೋಸೆ ಇಲ್ಲಿ ನಮಗೆ ಫೇವ್ರೆಟ್. ನನ್ನ ಮಗಳಂತೂ ತುಂಬಾ ಚೆನ್ನಾಗಿ ದೋಸೆ ಬೇಕು ಅಂತ ಹೇಳಿ ತಿಂದ್ಲು. ಚೆನ್ನಾಗಿತ್ತು ತಿಂಡಿ ಎಲ್ಲ. ನಾವು ಟಿಫಿನ್ ಇಲ್ಲಿಂದ ನಾವು ಫಸ್ಟು ಮಾರ್ನಿಂಗ್ ಟಿಫಿನ್ ಮಾಡ್ಕೊಂಡು ಬಂದಿದ್ದೇ ಇರೋದ್ರಿಂದ ಇದಕ್ಕೆ ಅಂತಲೇ ಈ ಹೋಟೆಲ್ ತಿನ್ನಬೇಕು ಅಂತಲೇ ನಾವಿಲ್ಲಿ ತಿಂಡಿ ತಿಂದೇ ಬಂದಿದ್ವಿ. ಸೊ ಇದು ತಾ ತಾಜಾ ತಿಂಡಿ ಅಂತ ಹೋಟೆಲ್ ಇದು. ಸೊ ಇಲ್ಲಿ ಬಂದು ತಿಂಡಿ ಮುಗಿಸಿ ಮತ್ತೆ ನೆಕ್ಸ್ಟು ನಾವು ಹೊರಟಿದ್ದೆ ಬನಶಂಕರಿ ಅಮ್ಮನ ದರ್ಶನ ಮಾಡೋಣ ಅಂತ ಹೇಳಿ. ಇವತ್ತು ಆ್ಯಕ್ಚುಲಿ ಬೇರೆ ದಿನಗಳಲ್ಲಿ ಹೋದರೆ ತುಂಬಾ ರಶ್ ಇರುತ್ತೆ. ಸೊ ಇವತ್ತು ಮೋಸ್ಟ್ ಪ್ರಾಬ್ಲಿ ಹಬ್ಬ ಆಗಿದ್ದು ಒಂದು ಎರಡು ಮೂರು ದಿವಸ ಆಗಿತ್ತಲ್ಲ, ಸೊ ಯುಗಾದಿ ಹಬ್ಬ ಆಗಿದ್ದಕ್ಕೆ ಅದಕ್ಕೆ ಇಲ್ಲಿ ಇರಲ್ಲ, ರಶ್ ಕಡಿಮೆ ಇರ್ಬೋದು ಅಂತ ಹೇಳಿ ಹೋಗಿದ್ವಿ. ಸೊ ಹಾಗೇನೆ ತುಂಬ ಏನು ರಶ್ ಏನಿರಲ್ಲ. ಬಟ್ ಈ ದೇವಸ್ಥಾನದಲ್ಲಿ ಮಂಗಳವಾರ ಶುಕ್ರವಾರ ಈ ಥರ ತುಂಬ ರಶ್ಶು ಇರುತ್ತಂತೆ. ಇದು ಬೇರೆಯವ್ರನ್ನೆಲ್ಲ ನಾವು ಕೇಳಿದಾಗ ತುಂಬ ರಶ್ ಇರುತ್ತೆ ಅಂತ ಹೇಳಿದ್ರು. ಸೊ ನಾವು ಕಾರ್ ಪಾರ್ಕ್ ಮಾಡಿ ಪಾರ್ಕಿಂಗಿಂದ ಸ್ವಲ್ಪ ದೂರ ವಾಕಬಲ್ ಇದೆ, ವಾಕ್ ಮಾಡ್ಕೊಂಬರ್ಬೇಕು ಇಲ್ಲಿ ದೇವಸ್ಥಾನದ ಹತ್ರ. ಸೊ ಅಲ್ಲಿಂದ ಬಂದ್ವಿ. ಬಟ್ ನಾನು ಇದೇ ಫಸ್ಟ್ ಟೈಮು ನಾವು ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇರೋದು, ಬನಶಂಕರಿ ಅಮ್ಮನ ದರ್ಶನ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ಇಲ್ಲಿ ಹೇಳ್ತಾರೆ ತುಂಬ ನಾವು ಅಂದ್ಕೊಂಡಿದ್ದೆಲ್ಲ ಅದು ಸಕ್ಸಸ್ ಆಗತ್ತೆ, ನಾವೇನು ಬೇಡ್ಕೊಂಡ್ರು ಆ ತಾಯಿ ನಮಗೆ ಕರುಣಿಸ್ತಾಳೆ. ಮತ್ತೆ ಇಲ್ಲಿ ಏನಾದರೂ ದೃಷ್ಟಿ ಏನಾದರೂ ಆಗಿದ್ರೆ, ಸೊ ಆ ಥರ ಏನಾದರೂ ಇದ್ರೆ ಈ ನಿಂಬೆಹಣ್ಣನ್ನ ಆ ದೀಪನ ಹಚ್ಚೋದ್ರಿಂದ ಎಲ್ಲ ನಿವಾರಣೆ ಆಗತ್ತೆ, ಆ ಥರ ದೃಷ್ಟಿದೋಷ ಎಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಈ ಥರದ್ದೆಲ್ಲ ನಿಂಬೆಹಣ್ಣನ್ನ ಹಚ್ಚಿದಾರಲ್ಲ, ನಿಂಬೆಹಣ್ಣು ದೀಪಗಳನ್ನ. ಸೊ ಇದು ಅದಕ್ಕೆ ಅಂತಲೇ ಒಂದು ಪ್ಲೇಸ್ ಇದು ಮಾಡಿದ್ದಾರೆ. ಸೊ ಡಿ ಆ ಒಂದು ಪ್ಲೇಸಲ್ಲೇನೆ ನಾವು ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಿ ಇಡಬೇಕು. ಇದು ತುಂಬ ಹಳೆಯದಾದಂಥ, ತುಂಬ ಪುರಾತನವಾದಂತಹ ದೇವಸ್ಥಾನ ಇದು. ಇಲ್ಲಿ ತುಂಬ ಶಕ್ತಿ ಇದೆ ಈ ಒಂದು ಆ, ದೇವಸ್ಥಾನದಲ್ಲಿ. ಆ, ಒಳ್ಳೆ ರೀತಿಯ ಒಂದು ಭಕ್ತಾದಿಗಳಿಗೆ ಆ, ಏನನ್ನ ಆ, ಬೇಡ್ಕೊಂಡ್ರು ಆ ತಾಯಿ ಕರುಣಿಸ್ತಾಳೆ ಅಂತನ್ನುವಂಥದ್ದು ಒಂದು ಆ, ಇದಿದೆ. ನಾವು ಕೂಡ ಇದು ಫಸ್ಟ್ ಟೈಮ್ ಬಂದಿದ್ದು. ನಮ್ಮ ಮನೆಯವರು ಹೋಗಿ ಅರ್ಚನೆ ಚೀಟಿ ತಗೊಬಂದ್ರು, ಅರ್ಚನೆ ಮಾಡ್ಸೋಣ ಅಂತ ಹೇಳಿ. ಆ, ಇವತ್ತು ರಶ್ ಇಲ್ಲದೆ ಇರೋದ್ರಿಂದ ಆರಾಮಾಗಿ ಹ್ಮ್, ಯಾವುದೇ ಥರದ ಏನು ಸ್ಪೆಷಲ್ ಎಂಟ್ರೀಸು ಆ ಥರದ್ದೇನು ಇಲ್ಲ. ಸ್ಪೆಷಲ್ ಎಂಟ್ರಿಗೆ ಫಿಫ್ಟಿ ರುಪೀಸ್ ಏನೋ ತಗೋತಾರೆ. ಆ, ತುಂಬ ರಶ್ ಇದ್ದಾಗ ಆ, ತುಂಬ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಅದರ್ವೈಸ್ ಇವತ್ತೇನು ರಶ್ ಇಲ್ಲದೆ ಇದ್ದಿದ್ರಿಂದ ಆ, ತುಂಬ ಆರಾಮಾಗಿ ನಮ್ಮ ಮಗಳ ಜೊತೆ ಆಟ ಆಡ್ಕೊಂಡು ಹೀಗೆ ಆ ಒಂದು ಕ್ಯೂ ಲೈನ್ ಏನಿತ್ತು ಹ್ಮ್, ಆ ಒಂದು ಇದರಲ್ಲಿ ನಾವು ಹೋಗಿ ಅಮ್ಮನವರ ಆ, ದರ್ಶನವನ್ನ ಮಾಡಿದ್ವಿ. ಸೊ ದೇವರ ಯಾವುದೇ ಥರದ ಇದನ್ನ ತೆಗಿಬಾರ್ದು ಅಂತ ಅಲ್ಲಿ ಒಂದು ನೋಟಿಫಿಕೇಶನ್ ಇದ್ದಿದ್ರಿಂದ ನಾವು ದೇವರ ಒಂದು ಫೋಟೋ ಅಥವಾ ದೇವರ ಒಂದು ವಿಡಿಯೋನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಅಲ್ಲಿ ಅದರ್ವೈಸ್ ಇಲ್ಲಿ ಒಳಗಡೆ ಆ ದೇವಸ್ಥಾನದ ಒಳಗಡೆ ಏನಿದೆ ಅದನ್ನ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಆ, ಇಲ್ಲಿಂದ ಹಮ್, ಎಷ್ಟು ನಿಯರ್ ಇದೆ ಅಂದ್ರೆ ಮೆಟ್ರೋ ಸ್ಟೇಷನ್ ಮೆಟ್ರೋ ಸ್ಟೇಷನ್ ಇಂದ ಪಕ್ಕನೇ ಇರೋದ್ರಿಂದ ಇಲ್ಲಿ ಆರಾಮಾಗಿ ಎಲ್ರು ಬೆಂಗಳೂರಲ್ಲಿ ಇರೋರು ಮೆಟ್ರೋನ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಆ ಕಡೆ ಈ ಕಡೆ ಎರಡೂ ಕಡೆ ಪಾರ್ಕಿಂಗ್ ಇದೆ. ಸೊ ಪಾರ್ಕಿಂಗ್ ಅಲ್ಲಿ ಕಾರ್ಗಳನ್ನ ಕಾರ್ಗಳು ಅಥವಾ ಗಾಡಿಗಳಲ್ಲಿ ಹೋದವರು ಅಲ್ಲಿ ಇದು ಮಾಡ್ಬೋದು. ಸೊ ಅಲ್ಲಿಂದ ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಾ ಇದ್ದ ಹಾಗೇನೆ ಹ್ಮ್, ಇಲ್ಲಿ ಆ, ರೈ ಆ, ಆ ಒಂದು ಆ, ದೇವಸ್ಥಾನದ ಒಂದು ಲೆಫ್ಟ್ ಸೈಡ್ಗೆ ಇದಿದೆ, ಆ, ಅನ್ನದಾಸೋಹ ಕೇಂದ್ರ ಇದೆ. ಸೊ ನಾವು ಕೂಡ ಅಲ್ಲಿ ಆ, ಹೋದ್ವಿ, ಪ್ರಸಾದವನ್ನ ಆ, ತಗೊಂಡ್ವಿ. ಪ್ರಸಾದ ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಆ ಪ್ರಸಾದವನ್ನ ಆ, ನಾವು ಮತ್ತೆ ಆ, ನಮ್ಮ ಮನೆಯವರು, ನನ್ನ ಮಗಳು, ನನ್ನ ತಮ್ಮ ಎಲ್ಲರನ್ನು ಕೂಡ ಒಂದು ಪ್ರಸಾದ ತಗೊಂಡು ಸ್ವೀಕರಿಸಿ ಆ ತಾಯಿಗೆ ಇನ್ನೊಂದ್ ಸಾರಿ ಮತ್ತೊಂದ್ ಸಾರಿ ಕೈ ಮುಗ್ದು. ಇಲ್ಲಿ ನೋಡಿ ಎಷ್ಟೊಂದ್ ಜನ ಕೂತ್ಕೊಂಡು ಇಲ್ಲಿ ಆ, ಆರಾಮಾಗಿ ಆ, ಒಂದು ಕೂಲಾಗಿ ಕೂತ್ಕೊಂಡು ದೇವಸ್ಥಾನದಲ್ಲಿ ಪ್ರಸಾದನ ತಿಂತಾ ಇದ್ದಾರೆ. ಮತ್ತೆ ಕೂತಿದ್ದಾರೆ ಆರಾಮಾಗಿ, ಯಾವುದೇ ತರದ ಟೆನ್ಷನ್ಸ್ ಇಲ್ಲ. ಆ, ಒಂದು ಕಾಮ ಕೂತ್ಕೊಳ್ಳುವಂತ ಜಾಗ ಕೂಡ ಚೆನ್ನಾಗಿದೆ. ವಿಶಾಲವಾಗಿರೋದ್ರಿಂದ ದೇವಸ್ಥಾನ ಎಲ್ಲೂನು ಗಡಿಬಿಡಿ ಅಂತ ಅನ್ನಿಸ್ಲಿಲ್ಲ. ಆ, ಅಲ್ಲಿಂದ ಹೊರಗೆ ಬರ್ತಾ ಇದ್ದಂಗೆನೆ ಇಲ್ಲೆಲ್ಲ ನೋಡಿ ನಿಂಬೆಹಣ್ಣು ಮಾರೋರು ಮತ್ತೆ ಹೂ ಮಾರೋರು ಈ ಥರದ್ದೆಲ್ಲ ನಮ್ಗೆ ಹ್ಮ್ ಸಿಗುತ್ತೆ ಹೊರಗಡೆ ಬಂದ್ರೆ. ಸೊ ನೆಕ್ಸ್ಟು ನಾವ್ ಇಲ್ಲಿಂದ ಹೊರಗಡೆ ಹೋಗೋಣ. ದೇವ್ರ ತಾಯಿ ದರ್ಶನ ಆಯ್ತು, ಎಲ್ಲ ಆಯ್ತು, ಅರ್ಚನೆ ಕೂಡ ಮಾಡ್ಸಿದ್ವಿ. ಸೊ ಇಲ್ಲಿಂದ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಅಕ್ಕ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದ್ದೀರಾ ಅಕ್ಕ?
ವರಪ್ರದ ಶ್ರೀ ವೆಂಕಟೇಶ್ ನೆಕ್ಸ್ಟ್ ವರಪ್ರದ ಶ್ರೀ ವೆಂಕಟೇಶ್ವರ ದೇವಸ್ಥಾನ.
ಹೌದಾ, ಹೇಗಿದೆ ಅದು
Yes. ತುಂಬಾ ಚೆನ್ನಾಗಿದೆ. ಇದಿರೋದು B S P second stage Bangalore.
ಅಕ್ಕ? ಔಟ್ side look ಹೆಂಗಿದೆ ಅಂದಮೇಲೆ ಇನ್ಸೈಡ್ ಲುಕ್ ಇನ್ನು ಹೆಂಗಿರ್ಬೇಡ ಅಕ್ಕ?
ತುಂಬಾ ಚೆನ್ನಾಗಿರುತ್ತೆ.
ಹೌದಾ, ನೀವು ಯಾವ ಥರ ಹೋಗಿದ್ದೀರಾ ಅಕ್ಕ?
ಇದೇ ಸ್ವಾಗತ ದ್ವಾರ.
ಅದು ಇನ್ಸೈಡು.
ಇದೇ ಸ್ವಾಗತ ದ್ವಾರ, ದೇವಗಿರಿ ವೆಂಕಟೇಶ್ವರ ದೇವಸ್ಥಾನ.
ಸೊ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಖುಷಿಯಾಗೋಯ್ತು ನಮ್ಮ ತಮ್ಮಂಗೆ, ಫುಲ್ಲು ಖುಷಿಯಾಗಿ. ಅಲ್ಲಿ ಆ ಸ್ಟೆಪ್ಸ್ಗಳನ್ನು ಹತ್ಕೊಂಡು ಹೋಗ್ತಾ ಇದ್ರೇ ಅದು ಒಂಥರ ದೇವಸ್ಥಾನದಲ್ಲಿ ಒಳ್ಳೆ ಫೀಲ್ ಇದೆ. ಈ ಟೆಂಪಲ್ ತುಂಬ ವಿಶಾಲವಾಗಿ ಇರೋದ್ರಿಂದ ತುಂಬ ದೊಡ್ಡದಾದಂಥ ದೇವಸ್ಥಾನ. ಯಾವುದೇ ಥರದ ರಶ್ ಇರಲಿಲ್ಲ, ಗಜಿಬಿಜಿ ಇರಲಿಲ್ಲ, ತುಂಬ ಸೈಲೆನ್ಸ್ ಇತ್ತು ದೇವಸ್ಥಾನ. ಸ್ವಲ್ಪ ಹೊತ್ತು ಕೂತಿದ್ದು ದೇವ್ರ ದರ್ಶನ ಎಲ್ಲ ಮಾಡಿ, ಅಲ್ಲೂ ಕೂಡ ಫೋಟೋಗ್ರಫಿ ಇರಲಿಲ್ಲ ದೇವರ ದರ್ಶನ ಇದು ಮಾಡೋದಕ್ಕೆ. ಮತ್ತು ಪ್ರಸಾದವನ್ನು ತಗೊಂಡು ಬಂದ್ವಿ.
ಯಾವ ದೇವಸ್ಥಾನ ಇದು?
ದೇವಗಿರಿ ವರಪ್ರದ ವೆಂಕಟೇಶ್ವರ ಸ್ವಾಮಿ ತುಂಬ ಚೆನ್ನಾಗಿದೆ. ಪ್ರಸಾದನೂ ಚೆನ್ನಾಗಿದೆ, ದೇವಸ್ಥಾನನೂ ಚೆನ್ನಾಗಿದೆ.
ನೋಡಿ, ನಮ್ಮ ಅಪ್ಪನ ಪ್ರಸಾದ ಚಿಂತೆ.
ಇಲ್ಲ, ದೇವಸ್ಥಾನ ತುಂಬ ಚೆನ್ನಾಗಿದೆ. ಪ್ರಸಾದಕ್ಕಿಂತ ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂಥರ ವಿಶಾಲವಾಗಿದೆ, ಮೈಂಡ್ ರಿಲೀಫ್ ಆಗುತ್ತೆ, ಮೆಡಿಟೇಟ್ ಮಾಡ್ದಂಗೆ ಆಗುತ್ತೆ, ತುಂಬ ಚೆನ್ನಾಗಂತ ಅನ್ಸುತ್ತೆ.
ವಿಶಾಲವಾಗಿದೆ, ಮನ್ಸು. ನಿಮ್ಮ ಮಗಳು
ತುಂಬ ಕ್ಲೀನಾಗಿದ್ದಾಳೆ.
ಹೌದಾ?
ಪುಳಿಯೋಗರೆ ಎಲ್ಲ ಮೈ ಮೇಲೆಲ್ಲ ಹಾಕ್ಕೊಂಡು, ಅಯ್ಯೋ ನಮಗೂ ಕೊಡಲ್ಲ ತಿನ್ಸಕ್ಕೆ, ತಾವೂ ಸರಿಗೆ ತಿನ್ನಲ್ಲ, ಹಿಂಗೆ ಮಾಡ್ತಾರೆ.
ಹ್ಮ್ ಹಾ ಅನನ್ಯ,
ಸೊ ಅಲ್ಲಿ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ತುಂಬ ಹೊತ್ತು ಕೂತಿದ್ವಿ ದೇವಸ್ಥಾನದಲ್ಲಿ. ಒಂಥರ ಯಾರು ಜನಗಳು ಜಾಸ್ತಿ ಇಲ್ಲದೆ ಇರೋದ್ರಿಂದ ತುಂಬ ಒಂದು ಹಕ್ಕಿಗಳ ಒಂದು ಶಬ್ದಗಳು ಮತ್ತು ಅಲ್ಲಿನ ವಾತಾವರಣ ಚೆನ್ನಾಗಿತ್ತು. ಸೊ ಅಲ್ಲೇ ತುಂಬ ಹೊತ್ತು ಕೂತಿದ್ದು. ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ.
ಆಮೇಲೆ ಯಾರಿಂದ ಕಾಪಾಡ್ಬೇಕು?
ಅಯ್ಯೋ ಕಬಡ್ಡಿ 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 ಕಬಡ್ಡಿ
ಯಾರಿಂದ?
ಚೋಣ ಕೊಡು.
ನೋಡಿ, ಹಠ ಮಾಡಿ ತೆಗೆಸ್ಕೊಂಡು ನಮ್ಮ ಬೇಬಿ.
ಈ ತಗೊಂಡಿದ್ವಿ ಫ್ರೀಯಾಗೇನು ಓಪನ್ ಮಾಡ್ತಾ ಇಲ್ಲ, ಬಿಲ್ ತಗೊಂಡು ಆಮೇಲೆ ಓಪನ್ ಮಾಡ್ತೀವಿ.
ಹಾ ಬೇಕಾದ್ರೆ ಎರಡೆರಡು ನಮ್ಮ ಹತ್ರ ಮೂರು ಮೂರು ಬಿಲ್ ಇದೆ.
ಸೊ ಅಲ್ಲಿಂದ ನೆಕ್ಸ್ಟ್ ಏನಾದರೂ
ಬಿಲ್ ತಗೊಂಡು ಓಪನ್ ಮಾಡ್ತೀವಿ.
ನಮ್ಮ ಹತ್ರ ಮೂರು ಮೂರು ಬಿಲ್ ಇದೆ.
ಶಾಪ್ ಮಾಡೋಣ ಮನೆಗೆ ಅಂತ ಹೇಳಿ ಬಂದಿದ್ದೆ ನಾವು ಸ್ಮಾರ್ಟ್ ಬಜಾರಿಗೆ.
ಓಕೆ, ಅದಕ್ಕೆ ಅಂತೂ ಓಪನ್ ಮಾಡ್ತಿಲ್ಲ.
ನೋಡಿ, ನಮ್ಮ ಅನನ್ಯ ಅವರು ಈಗ ಕಿಟ್ಕ್ಯಾಟ್ ತಿನ್ನೋ ಸಮಯ.
ಕಂಟೈನರ್ ಇದು ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಲ್ವಾ? ಹಾಂ ಹಾಕು, ಆಯ್ತು, ಓಕೆ ಓಕೆ ಹಾಕಿ ನೀವು. ಹ್ಞೂ ಹಾಕಿ ಹಾಕೊಳ್ಳಿ ಬೇಗ. ಹ್ಞೂ
ನೋಡಿ, ಏನೇ ಮಾಡಿದ್ರು ಸಹ ಮ ಮಗಳು ಸಹ ಮಾಡ್ತೀನಿ ಮಾಡ್ತೀನಿ ಅಂತ ಪ್ರಯತ್ನ ಪಡ್ತಾಳೆ.
ಸರಿ, ಓಕೆ ಆಯ್ತು, ಬಾ ಇಲ್ಲಿಗೆ.
ಆಯ್ ಮಾಡು, ಮುಚ್ಬಿಡು. ಲವ್ you.
ನೋಡಿ Container container ತಗೋತಾ ಇದೀವಿ ಇಲ್ಲಿ.
ಮೂರು ಜನ ಪರ್ಚೇಸ್ ಮಾಡಕ್ ಬಂದಿದೀವಿ.
ಕಂಟೈನರ್ ಹಾ
ಅದೇನ್ ತಕೋತೀವೋ ಬಿಡ್ತೀವೋ ಗೊತ್ತಿಲ್ಲ.
ಇಲ್ಲ, ಈ ಕಂಟೈನರ್ ಅಂತೂ ತಗೊಂಡೋಗಿ ಹೋಗ್ತೀವಿ.
ಯಾಕೆ ಹೇಳಿ, ನಮ್ಮ ಅಕ್ಕನ್ ತುಂಬ್ಕೊಂಡು ಹೋಗೋಕೆ ಅದ್ರಲ್ಲಿ.
ಇಲ್ಲ ಇಲ್ಲ, ಇವ್ರದ್ದೆಲ್ಲ ಬಾಕ್ಸ್ಗಳಿದೆಯಲ್ಲ, ಇದೆಲ್ಲ ಇವ್ರದ್ದೆಲ್ಲ ಐಟಮ್ಸ್ ಅದನ್ನ ತುಂಬ.
ಓ, ಅದನ್ನು ಸ್ಟೋರ್ ಮಾಡಕ ಏನಿಲ್ಲ. ಓಸ್ಕೊ ಓಸ್ಕೊ ಬರ್ತಿದಾರೆ. ಬಂದ್ರು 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 ಬಂದ್ರು. ಹೆಂಗ್ ಆಟಾಡ್ತಿದ್ದಾರೆ ಅಂತ ಮಾಲಲ್ಲಿ ನೋಡಿ. ಈ ಕಡೆ ನಮ್ಮ ಅಕ್ಕ ನೋಡಿದ್ರೆ ಪರ್ಚೇಸ್ ಮಾಡ್ತಿದ್ದಾರೆ. ಆಗ್ಲೇ ಫ್ಲವರ್ ಇಟ್ಕೊಂಡು ನಿಂತಿದ್ದಾರೆ.
ಫ್ಲವರ್ ಫ್ಲವರ್ ಸನ್ಫ್ಲವರ್.
ಅಕ್ಕ, ಯಾವ ಫ್ಲವರ್ ಅದು? ಸನ್ಫ್ಲವರ್. ನಿಮಗೆ ಚೆನ್ನಾಗಿ ಎಷ್ಟು?
ಇದ್ರ ರೇಟ್ ಎಷ್ಟು ಗೊತ್ತಾ? Three ninety nine.
Three ninety nine.
ನೈಂಟಿ ನೈನ್ ಸನ್ಫ್ಲವರ್. ಏನು ಬೇಕು?
ಅನಿ ಹಾಕಕ್ಕಾಗ್ತಿಲ್ವಾ? ಆಗ್ತಾ ಬನ್ನಿ ಸಾಕು ಹೋಗೋಣ.
ಎಲ್ಲ ಚೆನ್ನಾಗಿರುತ್ತೆ ಇದು ಹೋಮ್ ಕಂಟೈನರ್ಸ್.
ಎಷ್ಟು ಎಮ್ ಆರ್ ಪಿ ಅದು?
ಇದರಲ್ಲಿ ಡ್ರೈ ಫ್ರೂಟ್ಸು ಮತ್ತು ಇದು ಸ್ಪೆಷಲ್ ಪ್ರೈಸ್ ಬಂದು ಟೂ ನೈಂಟಿ ನೈನ್ ಇದೆ.
ಎಮ್ ಆರ್ ಪಿ ಎಷ್ಟದು? ಹಾಂ,
ಬಟ್ ಕಿಚನ್ ಎಲ್ಲ ಸ್ವಲ್ಪ ದೊಡ್ಡದಿದ್ದು ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ. ಈ ಥರ ಬೌಲ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಅದು ಏನಕ್ಕೆ ಯೂಸ್ ಆಗ್ಬೋದಕ್ಕ ಅದು?
ಇದೆಲ್ಲ ಏನಾದ್ರೂ ನಾವು ಹಿಟ್ಟುಗಳೆಲ್ಲ ಇದು ಮಾಡ್ಕೋತೀವಲ್ಲ ಅದಕ್ಕೆ, ಮತ್ತು ಏನಾದ್ರೂ
ಹಾಂ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ.
ಮಿಕ್ಸಿಂಗ್ಗೆ ಎಲ್ಲ ಚೆನ್ನಾಗಿರುತ್ತೆ. ಇದು ಹೆಲ್ದಿ ಚೆನ್ನಾಗಿರುತ್ತೆ. ಬಟ್ ಇದನ್ನು ಮೇಂಟೆನೆನ್ಸ್ ತುಂಬ ಕಷ್ಟ.
ಮಕ್ಕಳಿಂದ ತುಂಬ ಸೇಫ್.
ನಮ್ಮ ಮನೆಯಲ್ಲಿ ತೆಗೆದು ಹಿಂಗೆ ಹಾಕಿದ್ರು ಹಾಕ್ಬೋದು, ಲೋಟನೇ ಬಿಸಾಕ್ತಾರೆ. ಇದನ್ನು ತೆಗೆದು ಹಿಂಗೆ ಹಾಕ್ತಾರೆ.
ನಿನ್ನೆ ನಿನ್ನ ಮಗಳು ಬಿಸಾಕೋದು.
ನಾನೇನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ
ಏನಕ್ಕೆ ಅದು ಯೂಸ್ ಆಗುತ್ತೆ?
ಇದು ಒಗ್ಗರಣೆ, ಒಗ್ಗರಣೆಗೆ ಸಖತ್ತಾಗಿ ಯೂಸ್ ಆಗುತ್ತೆ.
ಒಗ್ಗರಣೆ. ಬೇರೆ ಇನ್ನೇನಕ್ಕೆ? ಸಾಂಬಾರು ಸೌಟ್ ಥರನೂ ಇದೆ, ಅದು ಯೂಸ್ ಆಗುತ್ತಾ?
ಹ್ಞೂ ಅದಕ್ಕಾಗಲ್ಲ, ಒಗ್ಗರಣೆಗೆ ಮಾತ್ರ ಯೂಸ್ ಆಗುತ್ತೆ. ಇದೆಲ್ಲ ಚಪಾತಿ ದೋಸೆ ಚೆನ್ನಾಗಿದೆ. ಬಟ್ ನಾನು ಸ್ವಲ್ಪ ತಿನ್ನ ತಿಕ್ಕಾಗಿರೋದು ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ.
ಇವೆಲ್ಲ ಎಂತ?
ಇದೇನು ಅಷ್ಟೊಂದು ತಿಕ್, ಇದು ಚೆನ್ನಾಗಿದೆ. ಬಟ್ ಇದು ಏಯ್ಟ್ ನೈಂಟಿ ನೈನ್ ರುಪೀಸು. ಇದು ಚೆನ್ನಾಗಿದೆ ಇದು.
ಇವೆಲ್ಲ ಕೆಳಗಡೆ ಇರೋದು?
ಇವೆಲ್ಲ ಫ್ರೈ ಪ್ಯಾನ್ಸ್ ಇದು. ನಾನು ಇದೆಲ್ಲ ಯೂಸ್ ಮಾಡಲ್ಲ, ನಾನು ಸ್ವಲ್ಪ ಸ್ಟೀಲೇ ಯೂಸ್ ಮಾಡ್ತೀನಿ.
ಹ್ಞೂ, ಓಕೆ.
ಸ್ಟೀಲ್ ಈ ಥರದ್ದು ಈ ಥರ ಚೆನ್ನಾಗಿರುತ್ತೆ, ಈ ಥರದ್ದು ಯೂಸ್ ಮಾಡಬೇಕು ಆ್ಯಕ್ಚುಲಿ. ತ್ರಿಬಲ್ ನೈನ್ ಇದೆ
ನೋಡಿ ತಗೊಳ್ಳಿ, ನಮ್ಮ ಕಡೆಯಿಂದ ಇದು ಗಿಫ್ಟು ನಿಮಗೆ.
ನನಗೆ.
ಹಾಂ ಹಾಂ,
ಇದು ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ಇದಿಟ್ಕೊಳ್ಳೋದಕ್ಕೆ ತೆಗೆದು ಹಿಂಗೆ ಬಿಸಾಕ್ತಾರೆ ನಮ್ಮ ಮನೇಲಿ. ಬೇಡ ನಮಗಿದು. ಈ ಥರದ್ದು ಎಷ್ಟೊಂದಿದೆ, ತೆಗೆದು ಮೇಲ್ಗಡೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ, ಈಗ ಆಗಲ್ಲ ಅಂತ. ಇದು ಚೆನ್ನಾಗಿದೆ,
ಏನದು?
ಚೆನ್ನಾಗಿದೆ ಫ್ರೈ ಪ್ಯಾನ್ ಇದೆ. ಫ್ರೈ ಒಂದೂವರೆ ಕೆ ಜಿ ಬಟರ್ನ ಇದು ಮಾಡ್ತೀನಿ ನಾನು.
ಹಾಂ,
ಸೊ ಅದಕ್ಕೆ ನನಗೆ ಏನಾಗ್ತಾಯಿತ್ತು, ಚಿಕ್ಕದಿತ್ತು ನಮ್ಮ ಮನೆಯಲ್ಲಿ.
ಓಕೆ, ಸಾಕಾ ಅಷ್ಟು?
ಸೊ ಇದಕ್ಕಿಂತ ಚಿಕ್ಕದು ಸ್ವಲ್ಪ ಇಲ್ಲ, ಇದ್ರಲ್ಲಿ ತುಂಬ ಆಗುತ್ತೆ ಇವಾಗ, ಈಗ ಸಾಕಾಗುತ್ತೆ. ಇದ್ರ ಇದ್ರಲ್ಲಿ ಸಾಕಾಗುತ್ತೆ. ಸ್ವಲ್ಪ ಇದು ದೊಡ್ಡದಿದೆ.
ಹಾಂ,
ನಮ್ಮ ಮನೇಲಿ ಇದ್ದಿದ್ದು ಈ ಇಷ್ಟ ಇದ್ದಿದ್ದು, ಸೊ ಸ್ವಲ್ಪ ಐತೆ. ಸೊ ಹಂಗಾಗಿ ಇದು ತುಪ್ಪಕ್ಕೆ ಸಾಕಾಗತ್ತೆ ನನಗೆ. ಸೊ ಇದನ್ನು ತಗೋತಾ ಇದ್ದೀನಿ ನಾನು.
ಬೇರೆ ಇಲ್ಲಿ ತಗೋಬೋದಾ?
ಹಾಂ, ಬೇರೆ
ಪ್ರೈಸ್ಗಳೆಲ್ಲ ಚೆನ್ನಾಗಿದೆಯಾ ನಿಮ್ಮ ಪ್ರಕಾರ?
ಇಲ್ಲಿ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಬೇರೆ ಕಡೆಗೆ ಹೋಲ್ಸ್ಕೊಂಡ್ರೆ, ಬಟ್ ಚೆನ್ನಾಗಿದೆ ಇದು. ಮತ್ತು ಅದು ಬಿಟ್ಟು ನಮ್ಮ ಮನೆಯಲ್ಲಿ ಕಾಫಿ ಎಲ್ಲನೂ ತುಂಬ ಕಡಿಮೆ ನಾನು ಯೂಸ್ ಮಾಡೋದು. ತುಂಬ ಅಂದರೆ ತುಂಬ ಕಡಿಮೆ ಯೂಸ್ ಮಾಡ್ತೀನಿ, ಕಾಫಿ ಕುಡಿಯೋದಲ್ಲ. ಸೊ ಅದಕ್ಕೆ ಚಿಕ್ಕ ಚಿಕ್ಕ ಲೋಟಗಳನ್ನು ನೋಡ್ತಾ ಇದ್ದೀನಿ. ತುಂಬ ಚಿಕ್ಕ ಲೋಟ ನಮ್ಮನೆ ಇಷ್ಟೇ ಇಷ್ಟೇ ಕಾಫಿ ಕುಡಿಯೋದು ನಾವು, ಜಾಸ್ತಿ ಕುಡಿಯಲ್ಲ. ಬನ್ನಿ ಈ ಕಡೆ. ಇದು ಕಾರ್ದು ಹೆಡ್ರೆಸ್ಟ್ ಇದು ತಗೊಳ್ಳ ಇದು.
ಹ್ಞೂ, ನಿಂಗೆ ಎಷ್ಟೊತ್ತು ಬೇಕಾದ್ರೆ.
ಅಂದರೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ಅಂತ.
ಎಮ್ ಆರ್ ಪಿ ಎಷ್ಟದು?
ಮ್ಯಾಚ್ ಆಗುತ್ತಾ ಅದಕ್ಕೆ ಇದು?
ಇಲ್ಲ, ಮ್ಯಾಚ್ ಆಗುವಂಥ ಕಲರ್.
ಎಮ್ ಆರ್ ಪಿಗೆ ಸೆಟ್ ಆಗೋದಿದು?
ಹಾಂ, ತ್ರೀ ನೈಂಟಿ ನೈನ್
ಸೆಟ್ ಆಗುತ್ತಾ ಕ್ಲೀನಾಗಿ? ಕೊಡ್ಬೋದಾ?
ಈ ಕಲರ್ ಈ ಕಲರ್
ಪ್ರೈಸ್ ಬಂದು. ನಮ್ಮದು
ನಮ್ಮ ಸೀಟ್ ಇರೋದು ಈ skin colour, skin colour seat ಇರೋದು.
ಇದು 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 ಮ್ಯಾಚ್ ಆಗ್ಬೋದು.
ಕಲರ್ ಇದು ಮ್ಯಾಚ್ ಆಗುತ್ತೆ ಅನ್ಸುತ್ತೆ.
ಇದು ಇಲ್ಲಾಂದ್ರೆ ಬ್ಲ್ಯಾಕ್ ಆಗುತ್ತೆ.
ಹ್ಞೂ, ಬ್ಲ್ಯಾಕ್ ಬೇಡ, ಬ್ಲ್ಯಾಕ್ ಚೆನ್ನಾಗಿಲ್ಲ.
ಬ್ಲ್ಯಾಕ್ ಬೇಡ, ಬ್ಲ್ಯಾಕ್ ಬೇಡ.
ಅದೇ ಗ್ರೇನೇ ಚೆನ್ನಾಗಿದೆ, ಗ್ರೇ ತಗೊಳ್ಳೋಣ.
ಎರಡು.
ಎರಡು ಬೇಡ, ಒಂದು ಸಾಕು. ಫಸ್ಟ್ ಸಿಗುತ್ತೆ, ಚೆನ್ನಾಗಿದೆ ಅಂತ.
ಏಯ್, ಇನ್ನೊಂದು ತಗೊಳ್ಳಿ, ಟೂ ತಗೊಳ್ಳಿ.
ಎರಡಾ?
ಹ್ಞೂ, ಫ್ರಂಟಿಗೆ ಎರಡು ಸಾಕು, ಒಂದು ತೊಗೊಂಡ್ರೆ ಲುಕ್ ಇರಲ್ಲ.
ಎರಡು ಒಂದೇ ಥರ ತಗೊಳ್ಳೋದು.
ಹ್ಞೂ,
ಇದೇ ಕಲರ್ ಸೂಟ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್.
ಓಕೆ.
ಹಾಕ್ಲಿಕ್ಕಿದು ತಗೊಂಡಿದ್ದು ಅದು ಟ್ವೆಲ್ ಮಂತ್ಸ್ದು ಇದು ಫೈಲ್ಗಳು ಮಾಡೋದಕ್ಕೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಈ ಕಲರ್ ಬೇಡ, ಪಿಂಕ್ ಕಲರ್ ತಗೊಬಿಡೋಣ.
ಎಡ್ಸುತ್ತಾ ನಿಮಗೆ?
ಎಸ್,
ಎಲ್ಲ ಬಿಡಿಸ್ಕೊಂಡಿರ ಆಮೇಲೆ
ನೋಡಿ.
ಎಗ್ರ್ತದಲ್ಲ ಮಕ್ಕ.
ಹ್ಞೂ, ಎಲ್ಲ ಶಾಪ್ ಆಯಿತು. ಇಲ್ಲಿ ಅಮೆರಿಕನ್ ಟೂರಿಸ್ಟರ್ ಏನೋ ಆಫರ್ ನಡೀತಾ ಇತ್ತು, ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫ್ ಏನೋ ಇತ್ತು. ಚೆನ್ನಾಗಿದೆ ಇದು, ನಾವೆಲ್ಲಾದ್ರೂ ಹೊರಗಡೆ ಹೋದಾಗ ತೊಗೊಂಡೋಗ್ಲಿಕ್ಕೆ. ಸೊ ಅದನ್ನು ಕೂಡ ನಾವು ನೋಡ್ಕೊಂಡು ಪರ್ಚೇಸ್ ಮಾಡಿ ಅಲ್ಲಿಂದ ಬಂದ್ವಿ. ಈ ಒಂದು ಪ್ಲೇಸ್ ಇದೆಯಲ್ಲ ಇಲ್ಲಿ, ಅದು ನಾವೇನು ಇಷ್ಟೊತ್ತವರೆಗೆ ಶಾಪ್ ಮಾಡಿದ್ವಿ ಅದಕ್ಕಿಂತ ಡಬಲ್ ಟೈಮು ಹೋಗೋದೇ ಗೊತ್ತಾಗಲ್ಲ ನಮಗೆ. ಟ್ರಯಲ್ ಮಾಡಿ ಡ್ರೆಸ್ಗಳನ್ನು ನೋಡಿ. ಸೊ ಇಲ್ಲಿ ಒಂದು around one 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 hour ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಅಂತೂ ಇಲ್ಲಿ ನಾವು ತುಂಬಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡುವಂಥ ಜಾಗ ಇದು. ಸೊ ಇಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಅದು. ಸೊ ದಾ ಅದಾದಮೇಲೆ ಇಲ್ಲಿ ಈ ಪ್ಲೇಸ್ ಇದೆಯಲ್ಲ, ಇದು ಹರಿಬರಿನಲ್ಲಿ ನಮ್ಗೆ ಏನು ಬೇಕು ಎಸೆನ್ಷಿಯಲ್ ಆಗಿ ಅದನ್ನು ನಾವು ಬೇಗ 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 ಶಾಪ್ ಮಾಡಿ ಹೊರಟ್ಬಿಡ್ತೀವಿ ಅಲ್ಲಿಂದ. ಸೊ ಬೇಕಾಗಿರೋದನ್ನು ಮಾತ್ರ ತಗೊಂಡು, ಬಟ್ ಆ ಒಂದು ಬಟ್ಟೆ ತಗೊಳ್ಳೋ ಜಾಗದಲ್ಲಿ ತುಂಬ ಟೈಮ್ ಸ್ಪೆಂಡ್ ಆಗುತ್ತೆ. ಸೊ ಇಲ್ಲಿ ಬಿಲ್ ಮಾಡಿಸಿ ಮತ್ತೆ ನಾವು ಹೋಗೋಣ ಅಂತೇಳಿ ಹೊರಟ್ವಿ. ಮಗಳಿಗೆ ತುಂಬ ಟಯರ್ಡ್ ಆಗಿದ್ದರಿಂದ ಅವಳು ಕಾರಲ್ಲೇ ಮಲಗಿಬಿಟ್ಲು. ಸೊ ನೆಕ್ಸ್ಟು ಮನೆ ಕಡೆ ಹೊರಡ್ತಾ ಇದ್ವಿ. ಇವತ್ತು ಸ್ವಲ್ಪ ರೋಡು ತುಂಬ ಏನು ಟ್ರಾಫಿಕ್ ಏನು ಇರಲಿಲ್ಲ, ಸ್ವಲ್ಪ ಫ್ರೀಯಾಗೇ ಇತ್ತು ರೋಡು. ಸೊ ಇದಾಗಿದ್ದು ಇವತ್ತಿನ ಒಂದು ಇದು. ದೇವಸ್ಥಾನಕ್ಕೆ ಹೋದ್ವಿ, ಅಮ್ಮನವರ ದರ್ಶನ ಮಾಡಿದ್ವಿ, ತುಂಬಾ ಚೆನ್ನಾಗಾಯಿತು ಅಮ್ಮನವರ ದರ್ಶನ. ಸೊ ಬನಶಂಕರಿ ಅಮ್ಮಂದು, ಆ ತಾಯಿ ಎಲ್ರಿಗೂ ಒಳ್ಳೇದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. ಇದು metro station, Kengeri metro station ಇದು. ಓಕೆ, ಇಲ್ಲಿವರೆಗೂ ವಿಡಿಯೋವನ್ನು ನೋಡೋದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇವಾಗ ಒಂದು ವಿಡಿಯೋ ಬರ್ತಾ ಇದೆ ನೋಡಿ. ಇದು ದೇವಗಿರಿ ಟೆಂಪಲ್ನಲ್ಲಿ ನಾವು ಕೂತಿದ್ದಾಗ ಯಾರೋ ಒಬ್ರು ಈ ಥರ ಮಾಡ್ತಾಯಿದ್ರು. ಆಲ್ರೆಡಿ ಟ್ವೆಲ್ ತರ್ಟಿ ಆಗಿತ್ತು. ಸೊ ಆ ಟೈಮಲ್ಲಿ ಈ ಥರ ಅರಳಿ ಮರನ ಸುತ್ತಕೊಂಡು, ಮತ್ತು ಅವರು ಸುತ್ತೋದ್ರ ಜೊತೆಗೆ ಆ ಥರ ಕೈನ ಈ ಥರ ಮಾಡಿಕೊಂಡು ಹಿಂಗೆ ಹೋಗ್ತಾಯಿದ್ರು. ನಮಗೇನು ಯಾವ ಥರ ಪೂಜೆ ಮಾಡ್ತಿದ್ರು, ಇದು ಯಾವ ಥರ ಭಕ್ತಿ ಅಂತ ಗೊತ್ತಾಗಲ್ಲ. ದಯವಿಟ್ಟು ಯಾರಾದ್ರು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Thank you.